ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ವೃತ್ತಿಪರ ಗಾಯಕನಾಗಬೇಕು ನಾನು ಅಂತ ನನಗೆ ಮನಸ್ಸಲ್ಲಿ.
Okay okay.
ನನಗೆ ಟೀಚಿಂಗ್ ಎಷ್ಟೇ ಇಷ್ಟ ಇದ್ರು ಸಂಗೀತ ನನ್ನ ಸರ್ವಸ್ವ, ಅದು ನನ್ನ ಹೃದಯದ ಭಾಷೆ.
ಹ್ಮ್ ಹ್ಮ್
ಬೆಂಗಳೂರು ಯಾಕೆ ಬಂದೆ ಅಂದ್ರೆ ಇಲ್ಲಿ ಅವಕಾಶಗಳು ಜಾಸ್ತಿ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಏನು ಇಲ್ಲದ ಮೂರು ದಿನದ ಸಂಸಾರ, ಯಾರಿಗೆ ಯಾರುಂಟೇರು. ದಾಸರ ಪದಗಳೆಲ್ಲ ಹಾಡಿದ್ದ ಅದನ್ನೆಲ್ಲ.
ಹ್ಮ್
ದೇವರೇ, ನನ್ನ ಜೀವನದಲ್ಲಿ ಬೆಲ್ಲವೇ ಹೆಚ್ಚಾಗಿರ್ಲಿ, ಬೇವಿನ ಕಹಿಯನ್ನ ಅರಗಿಸಿಕೊಳ್ಳೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ಬೋದಂತೆ.
ಹ್ಮ್ ಹ್ಮ್ ಹ್ಮ್. ಹಾಯ್, ಹಲೋ, ನಮಸ್ಕಾರ. Trivarna News ನ ಇಂಟರ್ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ. ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಕರಾವಳಿ ರತ್ನ, ಬೆಂಗಳೂರು ರತ್ನ, ಗಾನಗಂಧರ್ವ, ಗಾನ ಗಾರುಡಿಗ, ಹೀಗೆ ಬಹುತೇಕ ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಂತಹ ಶಶಿಧರ್ ಕೋಟೆ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪವಿತ್ರ. Trivarna News ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಗಾಯಕ ನಟ ಶಶಿಧರ್ ಕೋಟೆ ಮಾಡೋ ನಮಸ್ಕಾರ. ಭಾರತ್ ಮಾತಾ ಕಿ ಜೈ, ಕನ್ನಡ ತಾಯಿ ಭುವನೇಶ್ವರಿ ಜಯವಾಗಲಿ.
ಸರ್ ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀನಮ್ಮ.
ಓಕೆ.
ನಿಮ್ಮ ಸ್ಟುಡಿಯೋ ಬಂದು ಬಹಳ ಖುಷಿಯಾಗಿಬಿಟ್ಟಿದೆ.
ಅಲ್ಲ, ನಿಮ್ನ ನೋಡಿದ ಕೂಡಲೇ ಎಲ್ಲೋ 20+ ಹುಡುಗ ಅಂದ್ರೆ ಯಾವಾಗ್ಲೂ ಸದಾ ಉತ್ಸಾಹದಿಂದ ಇರ್ತೀರಲ್ವಾ ಸರ್, ಹೇಗಿದ್ರು ಗುಟ್ಟೇನು ಅಂತ?
ಫೀಲ್ ಯಂಗ್ ಅಂತ ಒಂದು ಮಾತಿದೆ.
ಹ್ಮ್
ಏಜ್ ಭೌತಿಕವಾಗಿ ಅದು ಫಿಸಿಕಲಿ ಹೋಗ್ತಾ ಇರುತ್ತೆ ಮುಂದೆ ಮುಂದೆ ಮುಂದೆ, ನಾವು ಯಾರು ತಡೆಯೋಕ್ಕಾಗಲ್ಲ ಏಜನ್ನು.
ಹ್ಮ್ ಹ್ಮ್
ಯಾವ ಏಜ್ ನಾವು ಮುಂದೆ ಮುಂದೆ ಹೋದ್ರೂ ಅದನ್ನು ಖುಷಿಯಲ್ಲಿ ತಗೊಳ್ಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಕೆಲಸದಲ್ಲಿ ಅಂದಿಗೆ ಅದೇ ಸುಖ, ಇಂದಿಗೆ ಇದೇ ಸುಖ ಅಂತ ಒಂದು ಮಾತಿದೆ.
ಹ್ಮ್
ಎಂತೆಂಥ ಅದ್ಭುತವಾದಂಥ ಒಂದು ಗಾದೆ ಮಾತುಗಳು ನಮ್ಮಲ್ಲಿದೆ.
ಹ್ಮ್ ಹ್ಮ್
ಅದಕ್ಕೆ ಪ್ರಕಾರ ಹೋದರೆ ಬಹುಶಃ ಸಂತೋಷ ನಮ್ಮದಾಗತ್ತೆ.
ಹ್ಮ್ ಹ್ಮ್
ನಾನು ಖುಷಿಯಾಗಿರೋದಕ್ಕೆ ಕಾರಣ ಒಂದೇ, ನಾನು ಎಲ್ಲರನ್ನ ಪ್ರೀತಿಸ್ತೀನಿ.
ಹ್ಮ್ ಹ್ಮ್
Irrespective of caste, creed, religion, everything, I love all. ಇದು ಭಾರತದ ಸಂಸ್ಕೃತಿ, ಇದು ಕನ್ನಡದ ಸಂಸ್ಕೃತಿ, ಪ್ರೀತಿ ಅನ್ನುವಂಥದ್ದು ಅಂತ ನನಗೆ ಕಾಣುತ್ತೆ.
ಹ್ಮ್ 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 ಹ್ಮ್.
ಮತ್ತೆ ಬೇವು ಬೆಲ್ಲದ ಬದುಕಮ್ಮ, ಇದರಲ್ಲಿ ನಾವು ಪ್ರತಿಯೊಂದು ನಮ್ಮ ಹೆಜ್ಜೆ ಹೆಜ್ಜೆಯಲ್ಲೂ ಕಷ್ಟ ಇರುತ್ತೆ, ಹೆಜ್ಜೆ ಹೆಜ್ಜೆಗಳಲ್ಲಿ ದುಗುಡ ದುಮ್ಮಾನ ಇರುತ್ತೆ.
ಅದೇ.
ಅದರ ಮಧ್ಯದಲ್ಲಿ ಬೇವು ಬೆಲ್ಲದ ಬದುಕಿನಲ್ಲಿ ಭಗವಂತನಂತ ಏನ್ ಕೇಳ್ಕೊಳ್ಬೋದಂತೆ, ದೇವರೇ ನನ್ನ ಜೀವನದಲ್ಲಿ ಬೆಲ್ಲವೇ ಹೆಚ್ಚಾಗಿರ್ಲಿ, ಬೇವಿನ ಕಹಿಯನ್ನ ಅರಗಿಸಿಕೊಳ್ಳೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ಬೋದಂತೆ. ಬೇವು ಬೆಲ್ಲ ಅದು ಬದುಕೆ ಹಾಗೆ, ಅದರ ಮಧ್ಯದಲ್ಲಿ ಪ್ರೀತಿಯಿಂದ ಇರೋಣ.
ಅಲ್ಲ, ಈಗಿನ ಜನ ಅಂದ್ರೆ ನಿಮ್ಮ ಒಂದು ನಾಣ್ಣುಡಿಗಳನ್ನ ಏನಿದೆ ನೀವು ಫಾಲೋ ಮಾಡ್ತಿರೋದನ್ನ ಖಂಡಿತ ಫಾಲೋ ಮಾಡಿದ್ರೆ ಯಾರಿಗೂ ಕೂಡ
ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಿ, ನಾನು ಪ್ರೀತಿ ಎಂಬ ದೈವವೇ ನಮಗಾಧಾರ. ನಾವು ಚಿಕ್ಕವರಾಗಿದ್ದ ಕಲ್ತಿದ್ದಿದ್ದು, ಇನ್ನು ಮರ್ತಿಲ್ಲ ನೋಡಿ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
Super sir. Sir, ನಾನು ಕೇಳ್ಪಟ್ಟಿದ್ದೆ ನೀವು ಉಪನ್ಯಾಸಕರಾಗಿದ್ರಂತೆ, ಅದನ್ನ ಬಿಟ್ಟು ಗಾಯನದ ಕಡೆ ಬಂದಿದ್ದೀರಾ ಅಂತ ಹೇಳಿ.
ಎಸ್, 100% ಕರೆಕ್ಟು. ನಾನು ನನ್ನ ಹಿನ್ನೆಲೆ ಸ್ವಲ್ಪ ಹೇಳೋದಾದ್ರೆ, ದಕ್ಷಿಣ ಕನ್ನಡ ಜಿಲ್ಲೆ, ಸುಳ್ಯ ತಾಲೂಕು, ಕಳಂಜ ಗ್ರಾಮ, ಕೋಟೆ ಅನ್ನೋ ಪುಟ್ಟ ಊರಲ್ಲಿ ಹುಟ್ಟಿ ಬೆಳೆದವನು ನಾನು. ಓದಿದ್ದು ಅಲ್ಲೇ ಹತ್ತಿರ ಮಲೆ ಹೈಸ್ಕೂಲು, ಎಲಿಮೆಂಟ್ರಿ ಹೈಸ್ಕೂಲಲ್ಲಿ ಅಲ್ಲೇ ಆಯಿತು, ಕೋಟೆ ಮುಂಡಗಾರು ಬಾಳಿಲ ಅಂತ. ಆಮೇಲೆ ವಿವೇಕಾನಂದ ಕಾಲೇಜು ಪುತ್ತೂರಲ್ಲಿ ಡಿಗ್ರಿ ಮಾಡಿದೆ. MA English ಮಾಡಿದ್ದು ನಾನು ಕೊಣಾಜೆ ಮ್ಯಾಂಗ್ಳೂರು ಯೂನಿವರ್ಸಿಟಿಲಿ, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ. ನಾನು ಅದು ಮಾಡಿದ ಮೇಲೆ ಒಂದು 4 ವರ್ಷ ಟೀಚ್ ಮಾಡ್ತೆ, 3.5 ವರ್ಷ 4 ವರ್ಷ ಹತ್ರ ಟೀಚ್ ಮಾಡ್ತಾ ಇದ್ದೆ. ಒಳ್ಳೆ ಪ್ರೊಫೆಷನ್ ಅದು, ತುಂಬ ಟೀಚಿಂಗ್ ಅಂದ್ರೆ ಭಾಳ ಇಷ್ಟ, ಮಕ್ಕಳಂದ್ರೆ ತುಂಬ ಪ್ರೀತಿನೇ ಸ್ಟೂಡೆಂಟ್ಸ್ ಅಂದ್ರೆ. ಆದರೆ ಅನಿವಾರ್ಯವಾಗಿ ನಾನು ಬಿಡಬೇಕಾಯ್ತು, ಯಾಕೆಂದ್ರೆ ನನಗೆ ಸಂಗೀತದ ಒಂದು ಹುಚ್ಚು ಹಿಡಿಯಿತೋ ನನಗೆ ಹುಚ್ಚು ಹಿಡಿಯಿತೋ, ಸಂಗೀತದ ಹುಚ್ಚು ಹಿಡಿಯಿತೋ ಅಂತ ಮೊದಲೇ ಇತ್ತದು. ಚಿಕ್ಕವನಾಗಿದ್ದಾಗೆಲ್ಲ ಹಾಡೋ ಅಭ್ಯಾಸ, ಹಾಗೆ ನಾನು ಹಾಡಿಕೊಂಡೇ ಬೆಳೆದವನು. ವೃತ್ತಿಪರ ಗಾಯಕನಾಗಬೇಕು ನಾನು ಅಂತ ನನಗೆ ಮನಸ್ಸಲ್ಲಿ ಬಹಳ ಇತ್ತದು. ಅದಕ್ಕೆ ತುಂಬಾ ಜನರು ಕಾರಣ ಪ್ರಭಾವ ಎಲ್ಲ ಇದೆ. ಹಾಗೆ ನಾನೇನ್ ಮಾಡಿದೆ, ಇಲ್ಲ ಎರಡು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಟೀಚಿಂಗ್ ಅಲ್ಲಿ ನೀವು ವಾಯ್ಸ್ ತುಂಬಾ ಸ್ಟ್ರೈನ್ ಮಾಡ್ಕೊಳ್ಬೇಕಾಗತ್ತೆ, ಹಾಡಿಗೂ ಸ್ಟ್ರೈನ್ ಆಗತ್ತೆ, ಮಾತಿಗೂ ಸ್ಟ್ರೈನ್ ಆಗುತ್ತೆ, ಮಾತಲ್ಲಿ ಕೂಡ. ಹಾಗೆ you have to choose between the two. ನನಗೆ ಟೀಚಿಂಗ್ ಎಷ್ಟೇ ಇಷ್ಟ ಇದ್ರು <clears throat> ಸಂಗೀತ ನನ್ನ ಸರ್ವಸ್ವ, ಅದು ನನ್ನ ಹೃದಯದ ಭಾಷೆ.
ಸರ್.
ಸಂಗೀತ ನನಗೆ ಎಲ್ಲರನ್ನ ಪ್ರೀತಿಸೋದಕ್ಕೆ ಭಗವಂತ ಕೊಟ್ಟ ದೊಡ್ಡ ಒಂದು ಅಂದ್ರೆ ಏನದು ಅದು ಮಾಧ್ಯಮ ನನಗೆ. ಹಾಗಾಗಿ music is the way to divine ಅಂತ ಹೇಳ್ತಾರೆ, and music is the way to integration. ಎಲ್ಲರನ್ನು ಭಾವೈಕ್ಯದಿಂದ ನೋಡೋದಕ್ಕೆ ಅದು ಸಹಕಾರಿ ಆಗ್ತದೆ, ಪೂರಕ ಆಗುತ್ತೆ. ಹಾಗಾಗಿ ಸಂಗೀತದಲ್ಲೇ ಏನೋ ಮಾಡಬೇಕು ಅಂತ ಬೆಂಗಳೂರು ಯಾಕೆ ಬಂದೆ ಅಂದ್ರೆ ಇಲ್ಲಿ ಅವಕಾಶಗಳು ಜಾಸ್ತಿ.
ಓಕೆ.
ಹಾಗಾಗಿ ನಾನು 92 ಎಂಡ್ ಡಿಸೆಂಬರ್ ಅಲ್ಲಿ ಬಂದಿದ್ದು, ಆಲ್ಮೋಸ್ಟ್ 32 ವರ್ಷ ಮೇಲೆ ಆಯ್ತು ಈಗ.
ಹೇಗೆ ಸರ್, ನೀವು ಸಂಗೀತ ಕಲ್ತವ್ರ ಅಥವಾ ಕುಟುಂಬದಲ್ಲಿ ಯಾರಾದ್ರೂ ಸಂಗೀತ ಹೇಳ್ಕೊಟ್ರ ಅಥವಾ ಯಾರಾದ್ರೂ ಇದ್ರ ಅಂತ ಹೇಳಿ?
ಇಲ್ಲ, ನನಗೆ ಒಳ್ಳೆ ಪ್ರಶ್ನೆ ಅದಕ್ಕೆ. ಅದು ಯಾವಾಗಲೂ ಪ್ರೋತ್ಸಾಹ ಅಂತೂ ಕಂಪ್ಲೀಟ್ ಆಗಿತ್ತು ನನಗೆ. ಅಪ್ಪ ಅಮ್ಮ ತುಂಬ ಪ್ರೀತಿಯಿಂದ, ಭೌತಿಕವಾಗಿ ನನ್ನ ಜೊತೆ ಇಲ್ಲ. ಅಪ್ಪ ತೀರ್ಕೊಂಡು ಒಂದು 16 ವರ್ಷ ಆಯಿತು. ಅಮ್ಮ ಈಗ ಒಂದು ತಿಂಗಳ ಹಿಂದೆ ತೀರ್ಕೊಂಡ್ರು. ಅವರೇ ನನಗೆ ಸರ್ವಸ್ವ. ಅವರ ಆಶೀರ್ವಾದವೇ ನಾನು ಏನಾದರೂ ಇಷ್ಟ ಆದ್ರೂ ಮಾಡೋದಕ್ಕೆ ಕಾರಣ. ತುಂಬ ಪ್ರೋತ್ಸಾಹ ಕೊಟ್ಟರು. ಅಪ್ಪ ಹೀಗೆ ಹಾಡ್ತಾ ಇದ್ರು ಭಜನೆ ಎಲ್ಲ, ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯ ಭಜನೆ ಮಂಡಳಿಯಲ್ಲಿ ಇತ್ತು ನಮ್ಮಲ್ಲ. ಅಪ್ಪ ಇದೆಲ್ಲ ಹಾಡ್ತಾ ಇದ್ರು. ದೊಡ್ಡಪ್ಪ ಹಾರ್ಮೋನಿಯಂ ಎಲ್ಲ ನುಡಿಸ್ತಾ ಇದ್ರು.
Okay okay.
ಸ್ವಲ್ಪ ಹಿನ್ನೆಲೆ ಇದೆ. ಅಂದ್ರೆ ಯಾರು ವೃತ್ತಿಪರ ಗಾಯಕರಾಗಿ ವಾದಕರಾಗಿ ಪ್ರಸಿದ್ಧಿ ಪಡೆದವರಲ್ಲ, ಬಟ್ ನಮ್ಮಲ್ಲಿ ಸಂಗೀತದ ಬಗ್ಗೆ ಆಸಕ್ತಿ ಇತ್ತು. ಅಮ್ಮಂಗೂ ಅಷ್ಟೇ, ಅಮ್ಮಂಗೆ ಹಾಡು ಕೇಳೋದು, ಸುಮ್ಮನೆ ಹಿಂಗೆ ಬಾತ್ರೂಮ್ ಸಿಂಗರ್ ಥರ ಹಾಡೋದು ಅದೆಲ್ಲ ಇದೆ. ಹಾಗಾಗಿ ತುಂಬ ಸಾಧನೆ ಮಾಡಿದಂಥ ಸಂಗೀತಕಾರ ಯಾರಿಲ್ಲ ನಮ್ಮ ಫ್ಯಾಮಿಲಿಯಲ್ಲಿ.
ಓಕೆ.
ಅವರ ಪ್ರೋತ್ಸಾಹ ಮತ್ತು ವಾತಾವರಣ ಚೆನ್ನಾಗಿತ್ತು ನಮ್ಮ ಊರಲ್ಲಿ.
ಏನಾಯ್ತು ಅಂದ್ರೆ ನಾವು ಬೆಳೆದಿದ್ದೇ ಸಂಗೀತದ ವಾತಾವರಣ, ಸಾಹಿತ್ಯದ ವಾತಾವರಣ, ಯಕ್ಷಗಾನದ ವಾತಾವರಣ.
ವಾತಾವರಣ. ಓಕೆ.
ಯಕ್ಷಗಾನ ನಮ್ಗೆ ಬಹಳ ಪ್ರಭಾವ ನಮಗೆ. ಯಕ್ಷಗಾನ, ಸಾಹಿತ್ಯ, ಸಂಗೀತ, ಚದುರಂಗ, ಇದೆಲ್ಲ ಚಟುವಟಿಕೆಗಳು ನನಗೆ ತುಂಬಾ ಇಷ್ಟ ಚಿಕ್ಕವನಾಗಿದ್ದಾಗ. ಅದೆಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಎಲಿಮೆಂಟ್ರಿ ಸ್ಕೂಲಲ್ಲಿ ಇರ್ತ ಆಮೇಲೆ ಮತ್ತೆ LKG UKGಯಲ್ಲಿ ಇಲ್ಲ ಆಗ ನಾನು ಕನ್ನಡ ಮೀಡಿಯಂ.
ಹ್ಮ್ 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 Kannada.
ನಾವು 10ನೇ ಕ್ಲಾಸವರೆಗೆ ಕನ್ನಡ ಮೀಡಿಯಮ್ ಆಯ್ತಾ.
Okay
ಹಾಗಾಗಿ ಅದರೆಲ್ಲ ಪಾರ್ಟಿಸಿಪೇಟ್ ಮಾಡುವಂಥ ಅವಕಾಶ ಬಂತಲ್ಲ.
okay
ಹಾಗಾಗಿ ಒಂದು ಬಹುಮುಖವಾಗಿ ಹೋಗ್ತಾ ಇತ್ತು ನನ್ನ ಚಟುವಟಿಕೆಗಳೆಲ್ಲ. ಸಾಧನೆ ಅಂತ ಹೇಳಲ್ಲ ನಾನು, ಬಹಳ ಜನ ಪ್ರೀತಿ ತೋರಿಸಿದ್ರು.
okay
ಆಗ್ಲೇ ನನಗೆ ಚಿಕ್ಕ ಹುಡುಗಾಗಿ ನಮ್ಮ ಟೀಚರ್ಸ್ ಎಲ್ಲ ನಮ್ಮ ಸಂಗೀತ ಸ್ಪರ್ಧೆ ಕರೆಸೋದು, ಕಳಿಸೋದು.
okay. ಅವಾಗ್ಲೇನೆ. ಹ್ಮ್ ಹ್ಮ್
ನನಗೆ ಹಾಡೋದಕ್ಕೆ ಅವನು ಶಶಿನಾಕೆ ಅವನು ಹಾಕಿದಲ್ಲಿ ಕನ್ನಡ ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಹಾ ಹಾ ಹಾ. ಅಲ್ಲಿಂದನೇ ಪ್ರೋತ್ಸಾಹ.
ಇದೆ ನೆನಪಾಯ್ತು ನನಗೆ.
Super super super.
ಇದೆಲ್ಲ ನಾನು ಹಾಡ್ತಾ ಇದ್ದ ಹಾಡುಗಳಾಗಲಿ, ರಾಮನ ಅವತಾರ ಇದೆಲ್ಲ ಏನಮ್ಮ ಅದೆಲ್ಲ ಕಾಲ.
ಹ್ಮ್
ಎಲ್ಲಿ ಹೋದ್ರು ನಾನು. ಆಮೇಲೆ ನಮ್ಮ ವಿದ್ಯಾಭೂಷಣರ ದಾಸರ ಪದಗಳು ಬಂತು, ಅದನ್ನು ಹಾಡೋದು ಎಲ್ಲಿ ಹೋದ್ರು.
ಹ್ಮ್ ಹ್ಮ್. ಓಕೆ.
ಹೀಗೆ ಕಾಂಪಿಟೇಷನ್ ಹೋಗಿ ಹೋಗಿ ಮತ್ತೆ ಯಕ್ಷಗಾನದಲ್ಲಿ ತುಂಬಾ ವೇಷ ಮಾಡ್ತಾ ಇದ್ದೆ.
ಅದೇ ಅದೇ.
ಹೀಗೆಲ್ಲ ಇದೆಲ್ಲ ಪೂರಕವಾಗಿ ಕಲೆಗಳು ಎಲ್ಲ ನನ್ನ ಜೀವನಕ್ಕೆ ಪೂರಕವಾಗಿ ಬಂತು. ಪ್ರಕೃತಿಯ ದಿವ್ಯ ಸನ್ನಿಧಿ ಬೇರೆ, ತೋಟ, ಅಡಿಕೆ ತೋಟ ಬೇರೆ,
ಸರ್, ಅದಲ್ಲದೆ ಒಂದಲ್ಲ ಎರಡಲ್ಲ 5000 ಸಂಗೀತ ಕಾರ್ಯಕ್ರಮಗಳನ್ನ ನೀವು ನಡೆಸ್ಕೊಟ್ಟಿದ್ದೀರಾ.
ಅವನ ಅನುಗ್ರಹ ಅಷ್ಟೇ ಅದಾಗಿದೆ.
ಹಾ ಹಾ ಹಾ. ಅದು ಸಣ್ಣದಂತಲ್ವಲ್ಲ.
ಅಂದ್ರೆ ಆಯಾ ಏಜು ಮುಂದೆ ಮುಂದೆ ಹೋಗಿದೆ ಅಲ್ವಾ, ದೊಡ್ಡ ವಿಷಯ ಅಂತಲ್ಲ.
ಹಾ ಹಾ ಹಾ.
ಬಟ್ ಒಂದು 25-30 ವರ್ಷಗಳ ವೃತ್ತಿ ಜೀವನ, ಮತ್ತೆ ಚಿಕ್ಕವನಾಗಿದ್ದಾಗಲೇ ಹಾಡ್ತಾ ಇದ್ದಿದ್ದು, ಇದೆಲ್ಲ ಸೇರಿದ್ರೆ ಮಿನಿಮಮ್ ಅಂದ್ರೆ 5,000 ಆಗಿದೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಅಂದ್ರೆ ನಮ್ಮದು ಏನಂತ ಈ ಕಾರ್ಯಕ್ರಮದ ದೃಷ್ಟಿ ತಗೊಂಡ್ರೆ ಎಲ್ಲ ಥರ ಕಾರ್ಯಕ್ರಮಗಳು ಮಾಡ್ತೀವಿ ನಾವು. ನಾನು ಒಂದು ಪ್ರಕಾರಕ್ಕೆ ಸೀಮಿತ ಆಗಿಲ್ಲ, ಬರೀ ಕ್ಲಾಸಿಕಲ್ಲು ಇಲ್ಲ, ಬರೀ ಭಕ್ತಿಗೀತೆ ಇಲ್ಲ, ಬರೀ ಭಾವಗೀತೆ ಇಲ್ಲ, ಎಲ್ಲ ಮಿಕ್ಸ್ ನನ್ನ ಕಾರ್ಯಕ್ರಮದಲ್ಲಿ.
ಹ್ಮ್ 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 ಹ್ಮ್
ಯಾರಿಗೇನು ಬೇಕೋ ಅದು. ಲ್ಯಾಂಗ್ವೇಜ್ ಕನ್ನಡ ಮೇಯ್ನು, ಜೊತೆಗೆ ಉಳಿದ ಭಾಷೆಗಳು ಬೇಕು.
ಹ್ಮ್ ಹ್ಮ್ ಹ್ಮ್.
ನನಗೆ ಹಳೆ ಚಿತ್ರಗೀತೆಗಳಂದ್ರೆ ತುಂಬ ಇಷ್ಟ ನನಗೆ.
ಓಕೆ ಓಕೆ
ಹಾಗಾಗಿ ನಾನು ಎಲ್ಲ ಥರ ಬೇರೆ ಪಬ್ಲಿಕ್ ಪ್ರೋಗ್ರಾಮ್ ಜೊತೆಯಲ್ಲಿ ಮದುವೆಗಳ ಕಾರ್ಯಕ್ರಮ, ಮುಂಜಿ ಕಾರ್ಯಕ್ರಮ, ಅದು ಕಾರ್ಯಕ್ರಮ, ಈ ಕಾರ್ಯಕ್ರಮ, ಮನೆ ಯಾವುದೋ ಸಣ್ಣ ಫಂಕ್ಷನ್ ಅದಕ್ಕೂ ಕಾರ್ಯಕ್ರಮ.
ಓಕೆ. ಹಾ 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 ಹಾ.
ಅದೇ ಹೇಳೋದು, ನಾನು ಲಕ್ಷ ಜನ ಇದ್ದಲ್ಲೂ ಹಾಡಿದ್ದೀನಿ, 10 ಜನ ಇದ್ದಲ್ಲೂ ಹಾಡಿದ್ದೀನಿ.
ಓಕೆ.
ಹಾಗಾಗಿ ಅದು ನನಗೆ ಸಂಗೀತ ಹಾಡಬೇಕು, ಹಾಡ್ತಾ ಇರಬೇಕು.
ಹ್ಮ್ ಹ್ಮ್
ಮತ್ತೆ ವೃತ್ತಿಪರ ಗಾಯಕರಾಗಿ ಬಂದಾಗ, ನಾವು ವೃತ್ತಿ ಬಂದಾಗ ನಮಗೆ ಕಮರ್ಷಿಯಲ್ ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಬೇರೆ ಹಾಬಿಯಾಗಿ ನಮಗಿರೋದು ಬೇರೆ, ವೃತ್ತಿಪರ ಗಾಯಕರಾಗಿ ಬಂದಾಗ ನಾವು ಇನ್ನಷ್ಟು ಸೀರಿಯಸ್ ಆಗಿರ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಎಲ್ಲಿ ಯಾವ ಥರ ಕಾರ್ಯಕ್ರಮ ಮಾಡಬೇಕು, ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಹಿಟ್ಟಾಗಲೇಬೇಕು, ಹಿಟ್ಟಾಗಲೇಬೇಕು.
ಹ್ಮ್ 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 ಹ್ಮ್.
ಹಾಗೆ ಒಂದಿದ್ದದ್ದು 10 ಆಯಿತು, 100 ಆಯಿತು, 1000, ಹೀಗೆ ಬಂತು ಬಂತು. ದೇವ್ರು ನಡೆಸಿದ್ದಾನೆ, ಜನರ ಪ್ರೀತಿ ಸಿಕ್ಕಿದೆ, ಅಭಿಮಾನ ಸಿಕ್ಕಿದೆ.
ಓಕೆ.
ಬಹಳ ಬಹಳ ನಮಗೆ ನಮ್ಮ ನಿರೀಕ್ಷೆಗೂ ಮೀರಿ ನಮಗೆ ಪ್ರೀತಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನ್ನ ತಂದೆ ತಾಯಿಗಳ ಒಂದು ಪುಣ್ಯ ಅಂತ ತಿಳ್ಕೊ, ಅವರ ಪುಣ್ಯ ವಿಶೇಷ ಅಷ್ಟೇ.
ಜೊತೆಯಲ್ಲಿ ಶಶಿಧರ ಕೋಟೆ ಅವರು ಬರೀ ಹಳೆ ಚಿತ್ರಗಳಷ್ಟೇ ಗೀತೆಗಳು ಹಾಡ್ತಾರ ಅಥವಾ ಹೊಸ ಗೀತೆಗಳು ಹಾಡ್ತಾರ?
ಹೊಸ ನಾನು ಅದು ನೀನು ಏನು ವ್ಯತ್ಯಾಸ ಅಂದ್ರೆ, ನನಗೆ ನಾ ಹೆಚ್ಚಿನ ಇಂಟರ್ವ್ಯೂಲ್ಲಿ ಇದನ್ನು ಹೇಳ್ತೀನಿ.
ಹಾ ಹಾ ಹಾ. ಹ್ಮ್ ಹ್ಮ್
ಹಳೆ ಚಿತ್ರಗೀತೆಗಳಲ್ಲಿ
ಹ್ಮ್
ಅದು ತ್ರಿವೇಣಿ ಸಂಗಮ.
ಹ್ಮ್ ಹ್ಮ್
ಸಾಹಿತ್ಯ, ರಾಗ ಸಂಯೋಜನೆ ಅಥವಾ ಸಂಗೀತ ಮತ್ತು ಗಾಯನ, ಈ ಮೂರು ಸೇರಿ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಫಾರ್ ಎಕ್ಸಾಂಪಲ್, ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ. ಏನ್ ಹಾಡಿದು? ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ಬದುಕಿನ ಸಾರ. ಕರೆಕ್ಟ್.
ಈ ಒಂದು ಹಾಡನ್ನು ಅರ್ಥ ಮಾಡಿಕೊಂಡ್ರೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಇರುತ್ತೆ ನೋಡಿ.
ಹ್ಮ್ ಹ್ಮ್
ಅದು ಇದು ಸಾಹಿತ್ಯ ಅಂದ್ರೆ ಹೀಗಿರ್ಬೇಕು ಅಂತ ಹೇಳುದು ನಾನು.
ಹ್ಮ್ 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 ಹ್ಮ್
ಈ ಹಳೆ ಚಿತ್ರ ಇದು ಒಂದು ಉದಾಹರಣೆ ಕೊಟ್ಟಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಇಂಥ ಸಾವಿರಾರು ಹಾಡುಗಳು ಹಳೆ ಗೀತೆಗಳೇ ಈಗ ಇಲ್ಲ ಅಂತ ಹೇಳಲ್ಲ ನಾನು.
ಹ್ಮ್ ಹ್ಮ್
ನಾನು ಹೇಳೋದು ಮೊದಲಿದೆಲ್ಲ ಚಿನ್ನ.
ಹ್ಮ್ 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 ಹ್ಮ್.
ಅದು 100ರಲ್ಲಿ 90 ಕೂಡ ಚೆನ್ನಾಗಿತ್ತು ಮಿನಿಮಮ್.
ಓಕೆ.
ಈಗ 100ರಲ್ಲಿ ನಾನು ಹೇಳ್ತೀನಿ, ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಮ್ಯಾಕ್ಸಿಮಮ್ 10 ಚೆನ್ನಾಗಿದೆ ಅಷ್ಟೇ.
ಹಾ ಹಾ ಹಾ
ಮತ್ತೆ ಉಳಿದದ್ದು ನನ್ನಂಥವ್ರು ಅದನ್ನು ಇಷ್ಟಪಡೋದಿಲ್ಲ, ಮರ್ತೋಗುತ್ತೆ ಅದು ಹಾಡುಗಳು.
ಹಾ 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 ಹಾ.
ಯಾಕೆ ಉಳಿಯಲ್ಲ? ಈಗ ನೀವು ರಿಯಾಲಿಟಿ ಶೋ ನೋಡಿ, ನೀವು ಮಕ್ಕಳು ಕಾಂಪಿಟೇಷನ್ ಹಾಡುವಂಥ ಹಾಡುಗಳು ನೀವು ಜಸ್ಟ್ ಚೆಕ್ ಮಾಡಿ, ನೀವು ಹಳೆ ಚಿತ್ರಗೀತೆಗಳನ್ನೇ ಆಯ್ದುಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ? ಅದರ ಸತ್ವ ಆಗಿದೆ.
ಹ್ಮ್ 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 ಹ್ಮ್
ನೆರಳನ್ನು ಕಾಣದ ಲತೆಯಂತೆ ಎಷ್ಟು ಬೇಕಮ್ಮ. ನಾವು ಮದುವೆ ಮನೆಗೆ ಹೋದ್ರೆ ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಸಿಗ್ನೇಚರ್ ಟ್ಯೂನ್ ಇದು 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 ಮದುವೆ ಪ್ರೋಗ್ರಾಮ್ ಕಂಪ್ಲೀಟ್ ಆಗಲ್ಲ ಇದು ಇಲ್ದಿದ್ರೆ.
ಹಾ ಹಾ. ಕರೆಕ್ಟ್.
ಬರೀ ಹಳೆ ಚಿತ್ರಗೀತೆಗಳಲ್ಲೇ ಮದುವೆ ಪ್ರೋಗ್ರಾಮ್ ಮುಗಿಸ್ಬೋದು ನೀವು.
ಹ್ಮ್ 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 ಹ್ಮ್.
ಪಂಚಮ ವೇದ ಪ್ರೇಮದ ನಾದ ಒಲವೆ ಜೀವನ ಸಾಕ್ಷಾತ್ಕಾರ,
ನೈಸ್. ಕರೆಕ್ಟ್.
ಇದೆಲ್ಲ ನಾನು ಹೇಳೋದು. ಹಾಗಾಗಿ ಹಳೆ ಚಿತ್ರಗೀತೆಗಳ ಆರಾಧಕ ನಾನು, ಸಂಗೀತದ ಆರಾಧಕ.
ಹ್ಮ್ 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 ಹ್ಮ್
ನನಗೆ ದಾಸರ ಪದ ಅಂದ್ರೂ ಇಷ್ಟ, ಭಕ್ತಿಗೀತೆಗಳಂದ್ರೆ ತುಂಬಾ ಇಷ್ಟ. ದಾಸರ ಪದ, ವಚನ, ಇಂಥ ಭಕ್ತಿಗೀತೆಗಳು, ಭಾವಗೀತೆಗಳು ತುಂಬಾ ಇಷ್ಟ, ಜನಪದ ಇಷ್ಟ.
ಹ್ಮ್ ಹ್ಮ್. ನೈಸ್.
ಮತ್ತೆ ಜೊತೆಗೆ ಕ್ಲಾಸಿಕಲ್, ಹೇಗೆ ನಾನು ಬೇಸಿಕಲ್ ಅಂದ್ರೆ ಕ್ಲಾಸಿಕಲ್ ಏನೊಂದು, ಜೊತೆಗೆ ಎಲ್ಲ ಭಾಷೆಗಳನ್ನು ಪ್ರೀತಿ, ಇದನ್ನ ಎಲ್ಲ ಕಡೆ ಹೇಳ್ತೀನಿ, let us love all languages. ನಾನು ಇವನ್ ಹಿಂದಿ ಗಿಂದಿ ಎಲ್ಲ ಹಾಡ್ತೀನಿ ನಾನು.
ಹ್ಮ್ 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 ಹ್ಮ್
ಗೋರಿ ತೇರ ಗಾಂವ್ ಬಡ ಪ್ಯಾರ ಮೈ ತೋ ಗಯಾ ಮಾರ ಆಖಿ ಯಹಾರೇ. ನನ್ನ ಆರಾಧ್ಯ ದೈವ ಜೇಸುದಾಸ್ ಅವರು, ಅವ್ರು ಹಾಡಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆ ನಾವೆಲ್ಲ ಭಾಷೆಗಳು ಆಯ್ದುಕೊಳ್ಬೇಕು, ಎಲ್ಲವೂ ಬೇಕು.
ಹ್ಮ್ ಹ್ಮ್
ಆದರೆ ಕನ್ನಡ ನಮ್ಮ ತಾಯಿ, ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲರೂ ಇರಲಿ, ಕನ್ನಡವನ್ನು ಮರಿಬೇಡಿ.
ಹ್ಮ್ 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 ಹ್ಮ್
ನಮ್ಮ ಮಕ್ಕಳಿಗೆ ಹೇಳೋದು ವಿಶೇಷವಾಗಿ, ಕನ್ನಡ ಯಾವತ್ತೂ ಕೂಡ ಒಂದಿಷ್ಟು ಕೀಳರಿಮೆ ಬೇಡ.
ಹ್ಮ್ ಹ್ಮ್ ಹ್ಮ್
ಕನ್ನಡದಂಥ ಅದ್ಭುತವಾದ ಎಲ್ಲ ಭಾಷೆಗಳು ಸಮನಾದ ಭಾಷೆಗಳೇ, ಎಲ್ಲ ಒಂದೇ.
ಹ್ಮ್ ಹ್ಮ್
ಕನ್ನಡದ ಬಗ್ಗೆ ಇಷ್ಟು ಕೀಳರಿಮೆ ಬೇಡ.
ಹ್ಮ್ ಹ್ಮ್
ಅದಕ್ಕೆ ಹೇಳೋದು ನಾವು, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯೇಶ್ವರ ಅಂತ ಕುವೆಂಪು ಅವರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇಂಥ ಭಾಷೆ 8 ಜ್ಞಾನಪೀಠ ಪ್ರಶಸ್ತಿಗಳು ನಮಗೆ ಕನ್ನಡಕ್ಕೆ.
ನೈಸ್.
ಕನ್ನಡ ಭಾಷೆ ಮಾತಾಡ್ಲಿಕ್ಕೆ ಕೊಟ್ಟರೆ ನಮಗೆ ಸಮಯ ಸಾಕಾಗಲಿಕ್ಕಿಲ್ಲ, ನನಗೆ ನನ್ನ ಹತ್ರ ಹೇಳುವಂಥ ವಿದ್ವತ್ತು ಕೂಡ ನನಗಿಲ್ಲ.
ಎಕ್ಸಾಕ್ಟ್.
ನಾವು ಹೆಮ್ಮೆ ಪಡಬೇಕು, ನಾವು ಕನ್ನಡಿಗರು ಅಂತ ನಾವು ಹೆಮ್ಮೆ ಪಡಬೇಕು.
ಹ್ಮ್ ಹ್ಮ್
ಹೋದ ಕಡೆ ಎಲ್ಲ ಹೇಳ್ತೀನಿ ಬಂಧುಗಳೇ, ಎರಡು ಭಾರತ್ ಮಾತಾ ಕಿ ಜೈ ಒಂದು, ತ್ರಿವರ್ಣ ಧ್ವಜಕ್ಕೆ ನಮ್ಮ ನಮಸ್ಕಾರ ಮೊದಲು Trivarna News ಹೇಳ್ತಾ ಇದ್ದೀನಿ ಇದನ್ನು ಒಂದು.
ಸರ್. ಹ್ಮ್ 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 ಹ್ಮ್. ಹೌದು ಹೌದು.
ಎರಡನೇದು ಕನ್ನಡ ತಾಯಿ ಭುವನೇಶ್ವರಿ ಜಯವಾಗಲಿ.
ಹ್ಮ್ ಹ್ಮ್ ಹ್ಮ್.
ಇದು ಎರಡು ಯಾವತ್ತೂ ಮರಿಬಾರದು.
ಜೊತೆಲಿ ಸರ್, ಹೌದು, ಅಂದ್ರೆ ಎಷ್ಟೊಂದು ಜನ ಕನ್ನಡದ ನಟಿಯರು ಅಂದ್ರೆ ಪರಭಾಷೆಗೆ ಹೋಗಿ ಮಿಂಚ್ತಾ ಇದ್ದಾರೆ.
ಹೌದು,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಅಂದ್ರೆ ಎಲ್ಲೋ ಒಂದ್ ಕಡೆ ಕನ್ನಡದಲ್ಲಿ ಸಂಭಾವನೆ ಕಡಿಮೆ, ಜೊತೆಲಿ ಆಪರ್ಚುನಿಟೀಸ್ ಕೂಡ ಕಡಿಮೆ ಅಂತ ಹೇಳಿ ಒಂದು ವಿಚಾರ.
ಅದು ಕರೆಕ್ಟ್, ನೀವು ಹೇಳಿದ ಅದು ವಾಸ್ತವವೇ.
ಹ್ಮ್ ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಅವರಿಗೆ ಪೇಮೆಂಟು ತುಂಬ ಜಾಸ್ತಿ ಇರುತ್ತೆ ಅಲ್ಲಿ, ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಎಷ್ಟೋ ಜನ ಈಗ ನಮ್ಮಲ್ಲಿ ಉದಾಹರಣೆಗೆ ನಮ್ಮಲ್ಲಿ ನಮ್ಮ ಶ್ರೇಷ್ಠ ಪಾತ್ರ ಮಾಡ್ತಲ್ಲ ಅವಳು, ತಮಿಳ್ ಹೈದರಾಬಾದಲ್ಲಿ ಹೋಗಿ ತೆಲುಗು ಶೂಟಿಂಗ್ ಮುಗಿಸಿ ಬರ್ತಾಳೆ ಅವಳು.
ಹ್ಮ್ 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 ಹ್ಮ್
ಪೇಮೆಂಟ್ ಯೂಶ್ವಲಿ ಅಲ್ಲಿ ಜಾಸ್ತಿ. ಯಾಕೆ ಏನು ಅಂತ ಪ್ರೊಡ್ಯೂಸರ್ಸು ಅರ್ಥ ಮಾಡ್ಕೊಂಡು ಡೈರೆಕ್ಟರ್ಸ್ ಎಲ್ಲ ಸೇರಿಕೊಂಡು ತೀರ್ಮಾನ ಮಾಡಬೇಕು.
ಹ್ಮ್ ಹ್ಮ್. ಸುಮಾರು ಒಂದು 15 ವರ್ಷ ಆಯ್ತಾ ಸರ್?
ನಮ್ಮ ಮಾರ್ಕೆಟ್ ಅಷ್ಟೇ ಅಂತಲೋ ಅಥವಾ ಸಿನಿಮಾಕ್ಕೆ ಬಂದ್ರಾಗೂ ಹಾಗೆ.
ಹ್ಮ್ ಹ್ಮ್ ಹ್ಮ್
ಇದು ಬಹಳ ಗಂಭೀರವಾದ ವಿಷಯ, ಗಂಭೀರವಾದ ಸಮಸ್ಯೆ ಕೂಡ.
ಹ್ಮ್ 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 ಹ್ಮ್
ಅವಕಾಶಗಳ ಕೊರತೆಯಿಂದಾಗಿ ಅಲ್ಲಿ ಹೋಗ್ತಾರೆ ಎಷ್ಟೋ ಜನ.
ಹ್ಮ್ ಹ್ಮ್
ಇಲ್ಲಿಗೆ ಲಾಸ್ ಅಲ್ವ ಅದು?
ಹ್ಮ್.
ಬೇರೆ ಭಾಷೆಗೆ ಹೋದ ಕೂಡಲೇ ಅಲ್ಲಿ ಮಾಡ್ಲಿಯಪ್ಪ, ಇಲ್ಲಿಗೆ ಲಾಸ್ ಅಲ್ವ?
ಹೌದು.
ಅವರ ಪ್ರತಿಭೆ ಇಲ್ಲಿ ತೋರಿಸ್ಬೇಕಲ್ಲ ಅವರು.
ಹ್ಮ್ ಹ್ಮ್. ಆಪರ್ಚುನಿಟೀಸ್ ಇಲ್ಲ ಅಂತಾರಲ್ಲ.
ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದರು.
ಹ್ಮ್.
ಇವರು ರಜನಿಕಾಂತ್ ಮೂಲ ಕನ್ನಡದವರಲ್ವಾ?
ಹೌದು
ಅಫ್ಕೋರ್ಸ್ ಮರಾಠಿಯಲ್ಲಿಂದ ಬಂದು ನಮಗಿಲ್ಲಿ ನಮ್ಮ ಇಲ್ಲಿ ಬಸ್ ಕಂಡಕ್ಟರ್ ಆಗಿ ಇಲ್ಲಿ ದೊಡ್ಡ ಒಂದು ಕೆಲವು ಸಿನಿಮಾ ಮಾಡಿದ್ರು ಕೂಡ ಅಲ್ಲಿ ಹೆಸರು ಮಾಡಿದ್ದು ಅಲ್ಲಿ ಅಲ್ವ ಅವರು.
ಹೌದು. ಮಾಡಿದ್ರು.
ಮತ್ತೆ ಇವತ್ತು ವರ್ಲ್ಡಿನ ಟಾಪ್ ಲೆವೆಲ್ಗೆ ಅವ್ರು ಹೋಗ್ಬೇಕಾದ್ರೆ ಎಲ್ಲೋ ಅದು ಅರ್ಥ, ಅದು ಬಹಳ ದೊಡ್ಡ ಟಾಪಿಕ್ ಅದು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್
ನಾನು ಹೇಳೋದಷ್ಟೇ, ಎಲ್ಲಿ ಸಾಧ್ಯ ಇದೋ ಆದಷ್ಟು ಕನ್ನಡಿಗರ ಅವಕಾಶ ಕೊಡಿ, ಕನ್ನಡಿಗರೇ ಅವಕಾಶ ಕೊಡಿ.
ಹ್ಮ್ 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 ಹ್ಮ್.
ಅದು ಗಾಯನದಲ್ಲಿ ಇರ್ಬೋದು, ನಟನೆಯಲ್ಲಿ ಇರ್ಬೋದು. ಕನ್ನಡದಲ್ಲಿ ಪ್ರತಿಭೆಗೆ ಏನು ಕಮ್ಮಿ ಇದೆ ಅಮ್ಮ.
ಕರೆಕ್ಟ್. ಹ್ಮ್ ಹ್ಮ್
ಗೈಡ್ ಮಾಡಿಬಿಟ್ರೆ ಅಷ್ಟೇ, ಮಕ್ಕಳು ಅಷ್ಟೇ, ಗೈಡ್ ಮಾಡಿಬಿಟ್ರೆ ಎಲ್ಲವೂ ಇದೆ.
ಹ್ಮ್ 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 ಹ್ಮ್.
ವಿವೇಕಾನಂದರು ಹೇಳುವ ಹಾಗೆ strength is life, weakness is death. ಎಲ್ಲರಲ್ಲಿ ಪೊಟೆನ್ಷಿಯಲ್ ಇದೆ, ಪೊಟೆನ್ಷಿಯಾಲಿಟಿ ಇದ್ದೇ ಇದೆ.
ಇದ್ದೇ ಇರುತ್ತೆ.
ಅದನ್ನು ನಾವು ಗುರುತಿಸಬೇಕು, ಅದನ್ನು ಹೊರಗೆ ತೆಗಿಬೇಕಷ್ಟೆ. ಎಲ್ಲವೂ ನಮ್ಮ ಒಳಗೆ ಇದೆ.
ಹ್ಮ್ ಹ್ಮ್
ಆ ಅಂತರಂಗವನ್ನು ನಾವು ಬಡಿದೆಬ್ಬಿಸ್ಬೇಕು, ಆತ್ಮಶಕ್ತಿಯನ್ನು ಬಡಿದೆಬ್ಬಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಆಧ್ಯಾತ್ಮಕ್ಕೆ ಹೋಗುತ್ತೆ ಅದು ಮಾತಾಡಿದರೆ ಇರಲಿ ಅಂದ್ರೆ ನಾನು ಹೇಳಿದ್ರು ಟೋಟಲ್ ಇದರಲ್ಲಿ ಕನ್ನಡದವರಿಗೆ ಹೆಚ್ಚು ಅವಕಾಶ ಕೊಡಿ ಸ್ವಾಮಿ, ಅಷ್ಟೇ ನಾನು ಹೇಳೋದು.
ಹ್ಮ್. ಎಸ್. ಹ್ಮ್ ಹ್ಮ್. ಹೇಗೆ ಸರ್ ಶಶಿಧರ್ ಕೋಟೆ ಅವರು ಬಿಗ್ ಬಾಸ್ ನ ನೋಡ್ತಾರಾ ಅಂತ?
<laughs> ಇಲ್ಲ, ನನಗೆ ಅಷ್ಟು ಆಸಕ್ತಿ ಇಲ್ಲ ಅಂತ ಕಾರ್ಯಕ್ರಮಗಳಲ್ಲಿ.
ಓಕೆ, ಒಂದ್ ವೇಳೆ ಕರೆ ಬಂದ್ರೆ ಸರ್ ಹೋಗ್ತೀರಾ?
ನನಗೆ ಆ್ಯಕ್ಚುಲಿ ಕರೆ ಬಂದಿತ್ತು ಕೂಡ, ಇದೇ 2 ವರ್ಷ ಹಿಂದೆ ನನಗೆ ಬಂದಿತ್ತು.
ಹಾ, ಹೌದಾ? ನೈಸ್.
ಪಾಪ ಜಯದೇವ್ ತುಂಬ ಪ್ರೀತಿ ನನ್ನ ಕರೆದಿದ್ರು.
ಹ್ಮ್ ಹ್ಮ್
ನನಗೇನಾಯ್ತಂದ್ರೆ ಫಸ್ಟ್ ಆಫ್ ಆಲು ಅಂಥ ಕಾರ್ಯಕ್ರಮ ನನಗೆ ಮ್ಯಾನೇಜ್ ಮಾಡ್ಕೊಂಡು ಬರೋದು ಕಷ್ಟ.
ಓಕೆ.
ಈ ಸಂಗೀತದ್ದೇ ಕಾರ್ಯಕ್ರಮ ಇದ್ರೆ ಅದೊಂದು ವಿಷಯ ಬೇರೆ. ಮತ್ತು ನನಗೆ ಏನಾಗುತ್ತೆ, ನನ್ನ ಈ ಶೆಡ್ಯೂಲಲ್ಲಿ ನಾನು ಒಂದ್ಸಲ ಕಮಿಟ್ಮೆಂಟ್ ಅಂದರೆ ಕಮಿಟ್ಮೆಂಟೆ.
ಹ್ಮ್ ಹ್ಮ್ ಓಕೆ.
ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಇದ್ದರೂ ನಾನು ಅದನ್ನು ಮಿಸ್ ಮಾಡೋದಿಲ್ಲ.
ಹ್ಮ್ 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 ಹ್ಮ್
That's my commitment. ಇಲ್ಲಪ್ಪ ನನಗೆ ಬಿಗ್ ಬಾಸಲ್ಲಿ ಕರೆದಿದ್ದಾರೆ ಅಂತ ಹೇಳಿ ನಾನು ಇದನ್ನು ಕ್ಯಾನ್ಸಲ್ ಮಾಡೋ ಹಾಗಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಕಮ್ ಫಸ್ಟ್, ನಾನು ಫಸ್ಟ್ ಒಪ್ಪಿದ ಮೇಲೆ ಬಂದೇ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಷ್ಟೇ ನೀವು ಕರೆದಿರಿ 4:30ಗೆ ಶೂಟಿಂಗ್, ನಾನು 4:35 ನಾನು ಇಲ್ಲಿದ್ದೆ. ನಾನು ಆ ಟ್ರಾಫಿಕನ್ನು 5 ನಿಮಿಷ ಹೆಚ್ಚು ಕಮ್ಮಿ ಆಗಿರ್ಬೋದು. ಅಂದರೆ ಕಮಿಟ್ಮೆಂಟ್ ಒಬ್ಬ ಮನುಷ್ಯನಿಗೆ ಬೇಕು. ನಾನು ದೊಡ್ಡದು ಯಾವುದೋ ಸಿಗುತ್ತೆ ಅಂತೇಳಿ ನಾನು ಇದನ್ನು ಬಿಡಬಾರ್ದು. ಒಂದು, ಆ ಥರದಾಗ ನನ್ನ ಶೆಡ್ಯೂಲು ಸೂಟ್ ಆಗಲ್ಲ.
ಹ್ಮ್ ಹ್ಮ್
ಎರಡನೇದು, ಪರ್ಸನಲಿ ನನಗೆ ಅಂತಹ ಕಾರ್ಯಕ್ರಮಗಳಲ್ಲಿ ಆಸಕ್ತಿನೂ ಇಲ್ಲ ಹೆಚ್ಚು.
ಓಕೆ. ಹ್ಮ್ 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 ಹ್ಮ್
ನನ್ನ ಮಗ ಅಂತೂ, ಸೀತನಿಗೂ ಬಂದಿತ್ತು, ನನ್ನ ವೈಫ್ ಅವಳು ಆರ್ಟಿಸ್ಟ್, ಸೀತಾಕೋಟೆ ಅವಳು.
ಹ್ಮ್ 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 ಹೌದು ಹೌದು.
ಅಮ್ಮ ನೀನು ಅಲ್ಲಿಗೆ ಹೋದ್ರೆ ನಾನು ಮಾತಾಡ್ದು ಬಿಡ್ತೇನೆ ನಿನ್ನ ಹತ್ರ ಅಂತ.
ಹಾ.
ಅಂದರೆ ಕೆಲವು ಸಲ ಏನಾಗುತ್ತೆ, ಒಳ್ಳೆ ಹೆಸರಿದ್ದದ್ದು ಕೆಟ್ಟ ಹೆಸರಾಗಿಯೂ ಪಬ್ಲಿಸಿಟಿ, ನೆಗೆಟಿವ್ ಪಬ್ಲಿಸಿಟಿ ಬರೋ ಚಾನ್ಸು ಇದೆ.
ಹಾ, ಕರೆಕ್ಟ್. ಹ್ಮ್ ಹ್ಮ್
ಇದೆಲ್ಲ ಇರಲಿ, ಬಟ್ ನಾನು ಆ ಕಾರ್ಯಕ್ರಮವನ್ನು ಏನು ಅದರ ಬಗ್ಗೆ ಏನು ಟೀಕೆ ಮಾಡಲ್ಲ.
ಹ್ಮ್ ಹ್ಮ್
ಬಹಳ ವೈಯಕ್ತಿಕವಾಗಿ ನನಗೆ ಅಂಥ ಕಾರ್ಯಕ್ರಮ ಅಲ್ಲಿ ಹೋಗಿ ಸ್ಪರ್ಧಿಗಳ ಥರ ಇರೋದು ಅದು ಇದು ನನಗೆ ನನ್ನಿಂದ ಸಾಧ್ಯನೂ ಇಲ್ಲ ಅಂಥದ್ದೆಲ್ಲ ಮ್ಯಾನೇಜ್ ಮಾಡೋಕ್ಕೆ.
ವೈಯಕ್ತಿಕವಾಗಿ ಇಷ್ಟ ಇಲ್ಲ ಅಂತ. ಹ್ಮ್ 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 ಹ್ಮ್
ಹಾಗಾಗಿ ನಾನು ನಯವಾಗಿಯೇ ಆಗಲ್ಲ ಅಂತ ಹೇಳಿದೆ ನಾನು. ಅದು ಹೀ could understand.
ಹ್ಮ್ ಹ್ಮ್ Okay.
ಹಾಗಾಗಿ ಅಲ್ಲೇ ಕಾರ್ಯಕ್ರಮ ಬಿಡಿ, ಅದು ಸೂಪರ್ ಹಿಟ್ ಕಾರ್ಯಕ್ರಮ ಅದು.
ಹ್ಮ್ ಹ್ಮ್
ಬಟ್ ಇದು ನಮ್ಮ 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 ಮನೋಧರ್ಮಕ್ಕೆ ಸೂಟ್ ಆಗಬೇಕು ಯಾವುದಾದ್ರೂ ಕೂಡ ಅಷ್ಟೇ.
ಹ್ಮ್ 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 ಹ್ಮ್
ನನಗೆ ಹಾಗಾಗಿ ಅನಿವಾರ್ಯವಾಗಿ ನಾನು ಬಿಟ್ಟೆ ಅಷ್ಟೇ.
ಸರ್, ಜೊತೆಲಿ ಮೈಸೂರು ಆಸ್ಥಾನದಲ್ಲಿ ನೀವು ಹಾಡಾಡ್ದವ್ರಂತೆ, ಹೌದಾ?
ಅಲ್ಲ, ಮೈಸೂರಲ್ಲಿ ಏನಂದರೆ ಅಲ್ಲಿ ಪ್ರೋಗ್ರಾಮ್ ಈಗ ಮಾಡಿದ್ದೀನಿ.
ಹಾ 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 ಹಾ.
ಅದು ಏನಾಯಿತು ಒಂದು, ಆ್ಯಕ್ಚುಲಿ ಮೈಸೂರಿನ ಆಸ್ಥಾನ ವಿದ್ವಾಂಸ ಎಲ್ಲ ಆಗಿದ್ದವನಲ್ಲ ಅದು ಹಿಂದಿನ ಜನ್ಮದ ಒಂದು ಸ್ಟೋರಿ ಇತ್ತು ಯಾವುದೊಂದು ಚಾನೆಲ್ನಲ್ಲಿ.
ಓಕೆ. ಹ್ಮ್ ಹ್ಮ್
ಆಗ ನಮ್ಮನ್ನು ಇದು ಮಾಡಿದಾಗ ಅದು ಪುನರ್ಜನ್ಮ, ಅದು ಇನ್ನೂ ಸತ್ಯವೋ ಸುಳ್ಳು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್
ಏನೋ ಫೀಲ್ ಆಯ್ತು ನನಗೆ, ಅಲ್ಲಿ ಹೇಳ್ತಾ ಹೋದೆ ನಾನು.
ಹ್ಮ್ ಹ್ಮ್
ಅದೊಂದು ಕಾರ್ಯಕ್ರಮ, ಅದು ರಾಮಚಂದ್ರ ಗುರುಜಿ ಅಂತ ಮಾಡ್ತಾ ಇದ್ರು.
ಓಕೆ.
I think ಅದು ಚಾನಲ್ ಜನಶ್ರೀ ಚಾನಲ್ ಯಾವ ಇದರಲ್ಲಿ ಯಾವ್ದೋ ಇತ್ತದು.
ಹ್ಮ್ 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 ಹಿಪ್ನೋಟೈಸ್ ಮಾಡ್ಬೇಕಂತನಾ?
ಹಾಗೆ ಮಾಡೋದು ನನಗೆ ಅದು ನಾನು ಹಿಂದೆ ಆಸ್ಥಾನ ವಿದ್ವಾಂಸ ಆಗಿದ್ದೆ ಅದು ಇದು ಅಂತಾನೆ ಹೇಳಿ ಬಂತು ನಿಮ್ಮ ಮನಸ್ಸಿಗೇನೋ ಅದನ್ನು ಹೇಳ್ತಾ ಹೋದೆ.
ಹ್ಮ್ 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 ಹ್ಮ್
ಅದನ್ನು ಅವರು ಆಸ್ಥಾನ ವಿದ್ವಾಂಸ ಅದೆಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅದು ಪುನರ್ಜನ್ಮದ ವಿಷಯ ಮಾತಾಡೋದು ಕಷ್ಟ. ಹಿಂದಿನ ಜನ್ಮದ್ದು ಪೂರ್ವಜನ್ಮದೆಲ್ಲ ತಿಳ್ಕೊಳ್ಳೋದು ಅಷ್ಟು ಸುಲಭ ಇದೆಯಾ?
ಹಾ ಹಾ ಹ್ಮ್ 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 ಕರೆಕ್ಟು.
ಏನೋ ಫೀಲ್ ಆಯ್ತು ಹೇಳಿದೆ ನಾನು. ಅದನ್ನ ಹೇಳಿದೆ, ಬಟ್ ಅದು ಸತ್ಯ ಸುಳ್ಳಲ್ಲ, ಅದ್ರ ಬಗ್ಗೆ ನಾನು ಹೆಚ್ಚು ವಿಮರ್ಶೆ ಮಾಡೋಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೀತಾಕೋಟೆ ಅಂತ ಅವಳು, ನಾನೇ ಹೇಳ್ತೀನಿ ವೈಫು ಅಂತ ಹೇಳ್ತಾ ಇಲ್ಲ, she is an excellent artist.
ಹ್ಮ್ ಹ್ಮ್ ಹ್ಮ್
ಅವಳು ಸಾಕಷ್ಟು ಸೀರಿಯಲ್ಲು ಸಿನಿಮಾ ಎಲ್ಲ ಮಾಡಿದಲ್ಲಿ, ವಿಶೇಷವಾಗಿ ಮುಕ್ತ ಮುಕ್ತದಲ್ಲಿ ಪ್ರಧಾನ ಪಾತ್ರ ಅವಳದ್ದು.
ಹೌದು. ಹ್ಮ್ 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 ಹ್ಮ್
ಶಾಂಭವಿ ಅಕ್ಕ ಅಂತಲೇ ಅವಳು ತುಂಬ ಜನರಿಗೆ ಪರಿಚಿತಳಾದವಳು. ಆಮೇಲೆ ಅವಳು ಚಿಕ್ಕವಳಾಗಿದ್ದಾಗ ಭರತನಾಟ್ಯ ಕಲಾವಿದೆ, ರಂಗಭೂಮಿ ಕಲಾವಿದೆ.
ಹ್ಮ್ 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 ಹ್ಮ್
ಈಗ ತುಂಬ ರಂಗಶಂಕರದಲ್ಲಿ ತುಂಬ ಶೋಸ್ ಎಲ್ಲ ಮಾಡ್ತಾಳೆ.
ಹ್ಮ್ ಹ್ಮ್
ನಮ್ಮ ಪರಿಚಯ ಅವಳು ಡಾನ್ಸಿಂದಾಗಿ. ನಾನು ಡಾನ್ಸಿಗೆ ನಮ್ಮ ಫ್ರೆಂಡ್ ಒಬ್ರು ಹಾಡಕ್ಕೆ ಕರೆದ್ರು ನಮ್ಮ ಊರಲ್ಲಿದ್ದಾಗ, ಸುಳ್ಯದಲ್ಲಿ ಅಲ್ಲಿದ್ದಾಗ.
ಹ್ಮ್ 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 ಹ್ಮ್
ಹಾಗಾಗಿ ಫಸ್ಟು ಡಾನ್ಸಿಗೆ ಹಾಡ್ಲಿಕ್ಕೆ ಹೋದೆ. ಆಮೇಲೆ ನಾದ ನಾಟ್ಯ ಬಂಧನ ಆಯಿತು.
<laughs> ಓಕೆ.
ಅದಾಗಿ ಮತ್ತೆ ಒಬ್ಬ ಮಗ, ಅವನು ಚೆನ್ನಾಗಿ ಓದ್ತಾ ಇದ್ದಾನೆ, ಸಾಗರಕೋಟೆ ಅಂತ.
ಹ್ಮ್ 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 ಹ್ಮ್
ನನಗೆ ಸೀತಾ ಬಗ್ಗೆ ಹೇಳೋದಾದ್ರೆ ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ ಇದೆ.
ಹ್ಮ್ ಹ್ಮ್
ಮತ್ತೆ ಗಂಡ ಹೆಂಡತಿಯಾಗಿ ಬಹಳ ಒಂದು ನಾವು ಮೇಡ್ ಫಾರ್ ಈಚ್ ಅದರು ಅದು ಇದೆಲ್ಲ ಅಂತ ಕ್ಲೀಶೆಗೆ ನಾನು ಹೋಗೋದಿಲ್ಲ.
ಹ್ಮ್ ಹ್ಮ್
But mutual respect, mutual support ಯಾವಾಗಲಿದೆ.
ನೈಸ್.
ನಾನು ಅವಳು ಶೆಡ್ಯೂಲ್ ಅರ್ಥ ಮಾಡಿಕೊಳ್ತೀನಿ, ನನ್ನ ಶೆಡ್ಯೂಲ್ ಅವಳು ಅರ್ಥ ಮಾಡಿಕೊಳ್ತಾಳೆ.
ಹ್ಮ್ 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 ಹ್ಮ್
ನನ್ನ ಸಂಗೀತಕ್ಕೆ ಬಹಳ ಪೂರಕವಾಗಿ ಬಂದಿದ್ದಾಳೆ.
ಹ್ಮ್ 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 ನೈಸ್.
ಅವಳಿಂದ ಎಷ್ಟೋ ವಿಷಯ ತಿಳ್ಕೊಂಡಿದ್ದೀನಿ ನಾನು. ಡಾನ್ಸಿಗೆ ಆಡೋದು ತುಂಬ ಇಂಪಾರ್ಟೆಂಟ್, ನಮ್ಮ ಮನೋಧರ್ಮಕ್ಕೆ ತುಂಬ ಒಳ್ಳೇದಾಗತ್ತೆ ಅದು.
ಹ್ಮ್ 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 ಹ್ಮ್
ಇಂಥದ್ದೆಲ್ಲ ನಾವು ಮಾಡಿ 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 ಅಂತ ಸಂಸಾರದ ಬದುಕು ಆಯಿತು.
ಹ್ಮ್
30 ವರ್ಷ ಮೇಲೆ ಆಯ್ತು ಈಗ, ಈಗ ನಡೀತಾ ಇದೆ.
<laughs> Nice sir.
ದೇವ್ರು Thank you.
ಒಳ್ಳೇದಾಗ್ಲಿ. Sir, ಜೊತೆಲಿ ಒಂದು ಅಂದ್ರೆ ಹೊಸ ಚಿತ್ರಗೀತೆ ನಿಮ್ಮ ಬಾಯಿಂದ ಕೇಳೋದಾದ್ರೆ ಸರ್?
ಹೊಸತನ ನನಗೆ ಫಾರ್ ಎಕ್ಸಾಂಪಲ್ ಈ ತರದೆಲ್ಲ ಇಷ್ಟ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ. ಇದೆಲ್ಲ ಇಷ್ಟ.
ಓಕೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಸ್ವಲ್ಪ ಹಿಂದೆ ಹೋದ್ರೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ. ಇದೆ ಇಷ್ಟದಲ್ಲಿ. ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿ, ಇದೆಲ್ಲ ಬ್ಯೂಟಿಫುಲ್ ಹಾಡುಗಳು ಎಷ್ಟೋ. ಈ ಲೇಟೆಸ್ಟ್ ಸ್ವಲ್ಪ ಇದೆ, ಇದು ತುಂಬಾ ಈ ಶ್ರೇಯ ಘೋಷಾಲ್ ಹಾಡಿದ ಇಷ್ಟ ನನಗೆ. ಗಗನವೇ ಬಾಗಿ, ಆ ಥರ ಗಗನನೇ ನಾನೇ, ಆ ಥರದ್ದೆಲ್ಲ ತುಂಬಾ ಮೆಲೋಡಿ ಪ್ಲಸ್ ರಿದಮ್ ಎರಡು ಇದೆ. ನಾ ಹೇಳೋದಷ್ಟೇ, ಜನರಿಗೆ ಮುಟ್ಬೇಕು, ಹೃದಯಕ್ಕೆ ಮುಟ್ಬೇಕು.
ಓಕೆ
ಯಾವುದೇ ಹಾಡದ ಸಾಹಿತ್ಯ ನಾನು ತುಂಬಾ ನೋಡ್ತೀನಿ, ಸಾಹಿತ್ಯದಲ್ಲಿ ಡೆಪ್ತ್ ಇರಬೇಕು ಅಂತ ಹೇಳೋದು ನಾನು ಯಾವುದೇ ಆದ್ರೂ.
ಈಗ ಆಯ್ಕೆ ಮಾಡ್ಕೊಂಡಿದ್ರಲ್ಲೂ ಹಾಗೆ ಇದೆ ಸರ್, ನೀವು ಅನಿಸುತ್ತಿದೆ ನಿನ್ನಿಂದಲೇ ಏನ್ ಈ ಆಯ್ಕೆ ಹೊಸ ಚಿತ್ರಗೀತೆಗಳು, ಹಾ ಹಾ.
ಎಂತೆಂಥ ಹಾಡುಗಳಮ್ಮ, ಎಂತೆಂಥ ಹಾಡುಗಳು ಅದೆಲ್ಲ ನಾನದು ಹೇಳಿದ್ದೀನಿ. ಈಗಲೂ ಬಹಳ ಅದ್ಭುತವಾದ ಹಾಡುಗಳು ಈಗಲೂ ಬರ್ತಾ ಇದೆ. ಈಗ ಪುನೀತ್ ಅವ್ರದ್ದು ಇರ್ಬೋದು, ಅದರಲ್ಲಿ ಶಿವಣ್ಣ ಅವ್ರದ್ದು ಎಲ್ಲ ಎಲ್ಲರದ್ದು ಸ್ವಲ್ಪ ಎಲ್ಲ ಒಳ್ಳೊಳ್ಳೆ ಹಾಡುಗಳು ಎಷ್ಟೋ ಇದೆ.
ಹ್ಮ್ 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 ಹ್ಮ್
ಅಂದ್ರೆ ನಾನು ಹಳೆದ ಕಂಪೇರ್ ಮಾಡಿದ್ರೆ ಆ ಸಂಖ್ಯೆ ಕಮ್ಮಿ.
ಹ್ಮ್ ಹ್ಮ್.
ಆ ಅದ್ಭುತವಾದ ಹಾಡುಗಳು ಹಳೆದು ನಾವು ನೋಡಿ ನಮಗೆ ಅಭ್ಯಾಸ ಆಗಿದೆ ಇವತ್ತಿಗೂ ಕೂಡ.
ಓಕೆ. ಹ್ಮ್ ಹ್ಮ್. ಬನ್ನಿ. ಹ್ಮ್ ಹ್ಮ್.
ಈಗ ಕುಣಿತೀರಿ ಅಂತ ಇಟ್ಕೊಳ್ಳಿ, ನೀವು ಕುಣಿಬೇಕು ಅಂತ ಇಟ್ಕೊಳ್ಳಿ, ಇಷ್ಟು ಕುಣಿಯೋದಕ್ಕೆ ಪೂರಕವಾದ ಹಾಡು ಯಾವ ಥರ ಇದೆ ನನಗೆ ತೋರಿಸಿ.
ಹಾ ಹಾ. ಹ್ಮ್
ಫಾರ್ ಎಕ್ಸಾಂಪಲ್ ಇದನ್ನ ಇಲ್ಲ ಯಾವ್ದು ಹೇಳ್ತೀನಿ ನಾನು, ಸತ್ಯ ಹರಿಶ್ಚಂದ್ರ.
ಹ್ಮ್ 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 ಹ್ಮ್.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು, ಬರೇ ಕುಣಿಯೋದಿಲ್ಲ.
ಕುಲದಲ್ಲಿ ಕೀಳು
ಹುಟ್ಟಿ ಸಾಯ ಹಾಡು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು, ಹೇ ತಯ್ಯ ಕೂತ ಕಿಡತಕ ತಯ್ಯ ಕೂತ ತಿರಿದೈ, ತಯ್ಯ ಕೂತ ಕಿಡತಕ ತಯ್ಯ ಕೂತ ತಿರಿದೈ, ದಿದ್ದಿರಿ ಓದಿದ್ದಿರಿ ಓದಿದ್ದಿರಿ ದಿದ್ದಿರಿ ದಿದ್ದಿರಿ. ಘಂಟಸಾಲ ಅವರು ಹಾಡಿದ್ದು ಹೇಗಿದೆ ನೋಡು. ಕುಲದಲ್ಲಿ ಕೀಳ್ಯಾವುದು, ಮತದಲ್ಲಿ ಮೇಲ್ಯಾವುದು, ಹುಟ್ಟಿ ಸಾಯು ಕೊನೆಗೂ ಅಷ್ಟೆಲ್ಲ ಇಷ್ಟು ಜಾಗ.
ಕೀಳು ಯಾವುದು? ಹ್ಮ್ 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 ಹ್ಮ್. ಕರೆಕ್ಟ್.
ಏನು ಇಲ್ಲದ ಮೂರು ದಿನದ ಸಂಸಾರ, ಯಾರಿಗೆ ಯಾರುಂಟೇರು.
ಹ್ಮ್ ಹ್ಮ್
ದಾಸರ ಪದಗಳೆಲ್ಲ ಹಾಡಿದ್ದು ಅದನ್ನೆಲ್ಲ ಜನಪದ ಶೈಲಿಯಲ್ಲಿ ಇದನ್ನು ಅವರು.
ಹ್ಮ್ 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 ಹ್ಮ್.
ಇದು ಯಾಕೆ ನಮಗೆ ಇಡೀ ಇದರಲ್ಲಿ ಇದನ್ನು ಹಾಡಿದ್ರೆ ಕುಣಿದವರೇ ಇಲ್ಲಲ್ಲ.
ಹೌದು ಹೌದು.
ಏನ್ ಯೂಸ್ ಮಾಡಿದ್ದಾರೆ? ಬರೇ ತಮಟೆ ಜಿಕ್ಕಿ ಇಷ್ಟು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ನಾವು ಮಾಡೋದಕ್ಕೂ ಇದು ಒಂದು ಇಟ್ಕೊಂಡು ಮಾಡೋದಕ್ಕೂ ಎಷ್ಟು ಅದು ಹೇಳಿದ್ದು ನಾನು ಹಳೇದ ಹಾಗೆ.
ತಮ್
ಅಲ್ಲಿ ವಾಯ್ಸಿಗೆ ಹೆಚ್ಚು ಇಂಪಾರ್ಟೆನ್ಸ್ ಇರ್ತಿತ್ತು, ಸಾಹಿತ್ಯಕ್ಕೆ ಇದು. ಈಗ ಅದೇ ನಾನು ಹೇಳೋದು, ನಾನು ಜನರಲೈಸ್ ಮಾಡೋದಿಲ್ಲ, ಒಂದು ಹೇಳು, ನನ್ನೊಂದು ಬರೀ ನನ್ನ ಅಬ್ಸರ್ವೇಷನ್ ಅಷ್ಟೇ. ಇನ್ನು ಗಾಯನಕ್ಕೆ ಬಂದ್ರೆ ಅದ್ರಲ್ಲಿ ನಾನು ಹೇಳ್ತೀನಿ, ತುಂಬಾ ತುಂಬಾ ಸಾಧನೆ ಮಾಡಬೇಕು. ಸಂಗೀತದಷ್ಟು ಕಷ್ಟವಾದ ಇದನ್ನು ಬಹಳ ಕಷ್ಟವಾದ ಕಲೆ ಅದು. ನಾನು ಡಿಸ್ಕರೇಜ್ ಮಾಡೋದಿಲ್ಲ ಯಾರಿಗೂ. ಈ ಕರೋಕೆ ಬಂದ್ಬಿಟ್ಟಿದೆ, ಸುಲಭದಲ್ಲಿ ಹಾಡ್ತಾರೆ ಹಾಡ್ತಾರೆ ಹಾಡ್ತಾರೆ, ಎಷ್ಟೋ ಜನ ಅದ್ಭುತವಾಗಿ ಹಾಡ್ತಾರೆ. ಕೆಲವರು ಮಾತ್ರ ಸಂಗೀತದ ಸ್ವರಜ್ಞಾನ ಇದ್ದುಕೊಂಡು, ಲಯಜ್ಞಾನ ಇದ್ದುಕೊಂಡು, ಶ್ರುತಿಜ್ಞಾನ ಇದ್ದುಕೊಂಡು ಹಾಡುವರು. ಕೆಲವರು ಮಾತ್ರ ಅದ್ಭುತವಾಗಿ ಹಾಡ್ತಾರೆ. ಇಲ್ಲದ್ರೆ ಉಳಿದವ್ರಿಗೆ ಏನಾಗುತ್ತೆ, ಆ ರೇಂಜ್ ಎಲ್ಲ ಕಷ್ಟ ಆಗತ್ತೆ, ಶ್ರುತಿ ಹೋಗುತ್ತೆ, ತಾಳ ಹೋಗುತ್ತಲ್ಲ, ಗೊತ್ತಿರೋದಿಲ್ಲ. ಈಗ ಒಂದು ಅಡಿಗೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಮ್ಮ. ನಾನು ಮಾಡಿದ್ರೆ ತಿನ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಸಂಗೀತದ ಕಷ್ಟವಾದ ಕಲೆಯನ್ನ ಅಷ್ಟು ಸುಲಭದಲ್ಲಿ ಮಾಡಕ್ ಸಾಧ್ಯ ಇಲ್ಲ. ವರ್ಷಾನುಗಟ್ಲೆ ಒಂದು ಸ್ವರ ನಾನು ಇನ್ನೂ ನೆನಪಿದೆ ನನಗೆ, ಹಾರ್ಮೋನಿಯಂ ಇಟ್ಟುಕೊಂಡು ಜಾನೇ ಕಹಾ ಸಾರಿ ಗ ಪ, see that is the notation. ದಸಾರಿಗ ಶಿವರಂಜ ಪದ ಸರಿ ಗರಿ ಸಗರಿ ಸಗರಿ ರೀ ಸದ ಬಗರಿ ಸರಿ ಗ ಪದ, ಇದು ಮನೋಧರ್ಮದಲ್ಲಿ ಬರುವಂಥದ್ದು. ಸಮ ಮ ಗ ಗ the the ಮ ಮ ನಿ ನಿ the the ಸ ದ ನಿ ಸ ಗ ಸ ನಿ ಸ ನಿ ದ ನಿ ದ ಮ ದ ಮ ಗ ಮ ಗ ಸ ಸಾ ಮ ಜ ವರ ಗ ಮನ. ಕ್ಲಾಸಿಕಲ್ ಬಾನಿನ ಅಂಚಿಂದ ಬಂದೆ, this also Hindola Malkauns.
Nice.
ಸ್ವರಗಳ ಜ್ಞಾನ ಅದು ತುಂಬಾ ದೊಡ್ಡ ಟಾಪಿಕ್ ಅದು. ಈ 7 ಸ್ವರಗಳು, 12 ಸ್ವರ ಆಗತ್ತೆ ಒಂದು ಆಕ್ಟೇವ್ ಅಲ್ಲಿ. ಆ ಸ್ವರ ಜ್ಞಾನ ಏನೇ ಆಲಾಪ ಇರ್ಲಿ, ಏನೇ ಯಾವುದೇ ಹಾಡಿರ್ಲಿ, ಸ್ವರಗಳಲ್ಲೇ ಇರುತ್ತಮ್ಮ. ಆ ಸಪ್ತ ಸ್ವರಗಳಲ್ಲಿ 12 ಸ್ವರಗಳಲ್ಲಿ 12 ಸ್ವರ ಸ್ಥಾನಗಳಲ್ಲಿ ಇರಬೇಕು ಒಂದು ಆಕ್ಟೇವ್. ಅದು ಪುನಃ ಬೇರೆ ಬೇರೆ ಆಕ್ಟೇವ್. ಇದು ಅಭ್ಯಾಸ ಮಾಡ್ಬೇಕಾದ್ರೆ ಕಡಿಮೆ ಮೇಲೆ ಒಂದ್ 2 ವರ್ಷ ನೀವು ಡೀಪ್ ಆಗಿ ಹೋಗ್ಲಿ. ಒಳ್ಳೆ ಗುರುಗಳ ಹತ್ರ ಮಾರ್ಗದರ್ಶನ ಪಡ್ಕೊಂಡು ನೀವು ಈ ಕರೋಕೆ ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಒಂದು ಆ ಗ್ರಿಪ್ಪೇ ಬೇರೆ, ಆ ಡೆಪ್ತೇ ಬೇರೆ.
ನೈಸ್.
ಇಲ್ಲಾಂದ್ರೆ ಏನಾಗತ್ತೆ, ಕೇಳಿ ಹಾಡೋದು ತಿಳ್ಕೊಂಡು ಹಾಡೋದು ವ್ಯತ್ಯಾಸ ಇದೆ, ಡೆಫಿನೆಟ್ಲಿ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಓಕೆ.
ನೀವೊಂದು ಆ್ಯಂಕರಿಂಗ್ ಚೆನ್ನಾಗಿ ಮಾಡ್ಬೇಕಾದ್ರೆ ನೀವು ಅಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಅಷ್ಟು ತಿಳ್ಕೊಳ್ತೀರಿ ವಿಷಯ. ಸುಮ್ಮನೆ ಬಂದು ಮಾಡೋಕ್ಕಾಗತ್ತಾ? ಒಂದು ಡೈಲಾಗ್ ಹೇಳಿ ಅಂದ್ರೆ ಹೇಳಕ್ಕಾಗತ್ತಾ? ನಾನು ಎಷ್ಟೋ ಜನ ನೋಡಿದ್ದೀನಿ, ತುಂಬಾ ಮಾತಾಡ್ತಾ ಇರ್ತಾರೆ, ಫಸ್ಟ್ ಕ್ಲಾಸ್ ಆಗಿ ಸುಮ್ಮನೆ ಕೂತ್ರೆ ಟೇಕ್ ಅಂತ ಹೇಳಿದಕ್ಕೆ ಬಿಡ್ತಾರೆ, ದೇವರಿಗೆ ಗೊತ್ತು, ಬರೋದಿಲ್ಲ.
<laughs> ಓಕೆ.
ಇದಕ್ಕೆಲ್ಲದಕ್ಕೂ there is no short cut. ಸಂಗೀತದಲ್ಲೂ ಅಷ್ಟೇ ಮಕ್ಕಳೇ, ನಾನು ಹೇಳೋದಷ್ಟೇ, ಅದ್ಭುತವಾದ ಪ್ರತಿಭೆ ಇದೆ ಈಗ ಎಲ್ಲರದ್ದು, ತುಂಬ ಇದೆ ಅವಕಾಶಗಳು. ನಾವು ಚಿಕ್ಕ ಮಕ್ಕಳಾಗಿದ್ದ ಅವಕಾಶಗಳಿಲ್ಲ ಹೆಚ್ಚು. ಯುವವಾಣಿ ನಾನು ಸೆಲೆಕ್ಟ್ ಆದಾಗ ಕುಣಿದಾಡಿಬಿಟ್ಟಿದ್ದೆ ನಾನು. ಈಗ ಹೇಳಿದ್ರೆ ಎಂತೆಂಥ ಗಾಯಕರ ಜೊತೆ ಹಾಡ್ಬೋದು, ಎಂತೆಂಥ ಗಾಯಕರ ಜೊತೆ ಹಾಡ್ಬೋದು, ಅಷ್ಟು ವಿಪುಲವಾದ ಅವಕಾಶಗಳಿದೆ. ತುಂಬ ಜನ ಮಾಡ್ತಾ ಇದ್ದೀರಿ, ಇನ್ನಷ್ಟು ಸಾಧನೆ ಮಾಡಿ, ಎಲ್ಲರೂ ಸಾಧನೆ ಮಾಡಿ, ಒಳ್ಳೆ ಗುರುಗಳ ಮಾರ್ಗದರ್ಶನ ಪಡ್ಕೊಳ್ಳಿ. ಜೊತೆಗೆ ಆಗಲೇ ಹೇಳಿದಾಗೆ ಸಂಗೀತದ ಮೇಲೆ ಆಗಲಿ, ಅಭಿನಯದ ಯಾವುದೇ ಕಲೆಗಳನ್ನು ತುಂಬ ಪ್ರೀತಿ ಇರಲಿ, ಕಲಾಭಿಮಾನಿಗಳಿಂದ ಪ್ರೀತಿಯಿಂದ ನೋಡಿ.
ಎಲ್ಲಕ್ಕೂ ಮುಖ್ಯ ಅದು. ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ, ಕೇಳುವ ಕಿವಿ ಇರಲು ನೋಡುವ ಕಣ್ಣಿರಲು, ದೇಸಾಸ್ ಹಾಡಿತ್ತು ಉದಯಶಂಕರ ಸಾಲುಗಳು. ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ, ಕೇಳುವ ಕಿವಿ ಇರಲು ನೋಡುವ ಕಣ್ಣಿರಲು. ಆ ಕೇಳುವ ಕಿವಿಗೆ ನೋಡುವ ಕಣ್ಣಿಗೆ ಗೌರವ ಕೊಡಿ. ಅವರಿದ್ರೆ ನಾವು. ಇದು ಅಣ್ಣವರು ಹೇಳಿದಾಗೆ ಅಭಿಮಾನಿಗಳ ದೇವರು ಅಂತ ಹೇಳೋದಿಲ್ಲ ಅಣ್ಣವರು, ಸತ್ಯವಾದ ಮಾತು, ಅದನ್ನು ಮರಿಬೇಡಿ ಯಾವತ್ತೂ ಅಷ್ಟೇ. ಕಲೆ ದೊಡ್ಡದು, ನಾವು ನಿಮಿತ್ತ ಮಾತ್ರ.
Fine.
ಭಗವಂತ ಏನೋ ಕೊಟ್ಟಿದ್ದಾನೆ, ಜನರಿಗೆ ಸಂತೋಷ ಕೊಡಿ, ನೀವು ಸಂತೋಷ ಪಡಿ.
Okay. Done sir.
ಇರೋಟ್ ಸಮಯ ಒಬ್ರಿಗೆ ಸಂತೋಷ ಕೊಡದಿದ್ರು ದುಃಖ ಕೊಡದಿದ್ರೆ ಸಾಕಂತೆ, ಬೇಸರ ಕೊಡದಿದ್ರೆ ಸಾಕಂತೆ. ಅಷ್ಟನ್ನು ನಾವು ಫಾಲೋ ಮಾಡ್ಕೊಂಡು ಹೋದ್ರೆ ಖಂಡಿತ ಒಳ್ಳೇದಾಗತ್ತೆ. ಇದು ನನಗೆ ಬಹಳ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ, ಇಷ್ಟು ವಿಷಯಗಳು ಹಂಚಿಕೊಳ್ಳೋ.
ಸರ್ ಹೀಗೆ ಆಡ್ತಾ ಇರಿ ಸರ್. ಅಂದ್ರೆ ನೀವು ಅಂದ್ರೆ ನಾನು ಇಷ್ಟೊತ್ತು ಮಾತಾಡ್ಸಿದ್ರಲ್ಲೂ ಅಂದ್ರೆ ಸಂಗೀತದಲ್ಲಿ ಅರ್ಧ ಕುಡಿದ್ಬಿಟ್ಟಿದ್ದೀರಾ.
ಇಲ್ಲ, ನಾ ಬಹಳ ಚಿಕ್ಕವನು, ಸಾಗರಮ್ಮ ಅದು.
ಸೊ ಹ್ಮ್ ಹ್ಮ್
ಏನೋ ಸ್ವಲ್ಪ ಒಂದ್ ಸ್ವಲ್ಪ ಬೊಗಸೆ ನೀರು ಕುಡಿದ ಅಷ್ಟೇ ನನಗೆ ಅಷ್ಟೇ ಅಷ್ಟೇ. ಸಂಗೀತ ಬಹಳ ದೊಡ್ಡದಮ್ಮ, ಬಹಳ ದೊಡ್ಡ ಲೋಕ ಅದು.
ಹ್ಮ್ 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 ಹ್ಮ್
ಕಲೆ, ಅಭಿನಯ ಎಲ್ಲವೂ ಅಷ್ಟೇ. ನಮ್ಗೇನು ದೇವ್ರು ಇಷ್ಟ ಆದ್ರೆ ಕೊಟ್ಟಿದ್ದಾನೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನು ನಿರಂತರ ನಂದು ಒಂದೇ ಹೋದೆ, ನಾನು ಇವತ್ತಿಂದ ನಾಳೆಗೆ ನನ್ನ ಒಂದು ಸಾಧನೆ ಹೆಚ್ಚಾಗಬೇಕಷ್ಟೇ.
ಹ್ಮ್ ಓಕೆ.
ನಾನು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡೋದಿಲ್ಲ, ಅದು ವೆರಿ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ಮಕ್ಕಳಿಗೆ ಹೇಳೋದು ನಾನು, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಬೇಕು. ನಿನ್ನಲ್ಲಿ ನಿನ್ನ ಶಕ್ತಿ ಇದೆಯಲ್ಲ, ಅದು ಜಾಗೃತ ಮಾಡ್ತಾ ಹೋಗು, ಮೇಲೆ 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 ಮುಂದೆ.
ಹ್ಮ್ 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 ಹ್ಮ್
ಅದೇ ಆ ಸತ್ವ ಜಾಗೃತ ಆಗ್ತಾ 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 ಬ್ರಹ್ಮಾನಂದದ ಕಡೆಗೆ, ಆನಂದದ ಕಡೆಗೆ, ಪರಮಾನಂದದ ಕಡೆಗೆ.
ಹ್ಮ್ ಹ್ಮ್
ಈಗಲೂ ಆನಂದ ಪ್ರತಿ ಕ್ಷಣವೂ ಖುಷಿಯಾಗಿರೋಕ್ಕೆ ಅಭ್ಯಾಸ ಮಾಡಿ. ಕಷ್ಟ ನಷ್ಟಗಳ ಮಧ್ಯೆನೇ ಖುಷಿ ಪಡಬೇಕು, ಇದೇ ಜೀವನ.
ಕರೆಕ್ಟ್.
You should enjoy every minute of your life, every moment of your life.
Hmm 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 hmm
ಪ್ರತಿ ಕ್ಷಣ ಅದು ಭಗವಂತ ಕಳಿಸಿದ್ದೆ ನಿಮಗೆ ಆನಂದ. ಯಾಕಂದ್ರೆ ಅವನು ಸಚ್ಚಿದಾನಂದ ಸ್ವರೂಪ, ಅವನು, ನಾವು ಅದೇ ಸ್ವರೂಪ.